ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಇದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾ ಧಾರ್ಮಿಕ ದತ್ತಿಯ ಸದಸ್ಯರಾದಂಥ ಸುರೇಶ್ ಭಟ್ನಾಗರ್ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬ್ಲಾಕಿನ ಉಪಾಧ್ಯಕ್ಷರಾದ ದಿನೇಶ್ ರೈ ಅವರಿದ್ದಾರೆ, ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಉಳ್ಳಾಲ ನಗರ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಮತಿ ಅಮಿತಾ ಅಶ್ವಿನ್ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಿಸಾನ್ ಘಟಕದ ಅಧ್ಯಕ್ಷರಾದ ಪುರುಷೋತ್ತಮ ಶೆಟ್ಟಿ ಅವರಿದ್ದಾರೆ, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಾದಂಥ ವಿವೇಕಾನಂದ ಸನಿಲ್ರಿದ್ದಾರೆ, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿಯಾದಂಥ ಮನ್ಸೂರ್ ಮಂಚಲ್ರಿದ್ದಾರೆ, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಮಾಡಿಕೊಂಡು, ಅದೇ ರೀತಿ ಎಲ್ಲ ದೃಶ್ಯ ಮಾಧ್ಯಮದವರನ್ನು, ಪತ್ರಿಕಾ ಮಾಧ್ಯಮದವರನ್ನು ಕೂಡ ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಮೊನ್ನೆ ನಮ್ಮ ಉಳ್ಳಾಲ ಶಾರದೋತ್ಸವ ಸಮಾರಂಭ ಇತ್ತು. ಆ ದಿನ ಒಂದು ಘಟನೆ ನಡೆಯಿತು. ಶಾರದೋತ್ಸವವನ್ನು ಮಧ್ಯ ಮಾರ್ಗದಲ್ಲಿ ನಿಲ್ಲಿಸಿ ಒಂದು ಘಟನೆ ನಡೆಯಿತು. ಆ ಘಟನೆಯ ವಿಚಾರವಾಗಿ ಅಲ್ಲಿಯ ಶಾರದೋತ್ಸವ ಸಮಿತಿಯ ಎಲ್ಲ ಕಮಿಟಿಯವರು, ಪೊಲೀಸ್ ಇಲಾಖೆ ಅದನ್ನು ಸರಿಪಡಿಸಿ ತೀರ್ಮಾನವನ್ನು ಕೈಗೊಂಡಿತು. ಅದರ ನಂತರ ನಮ್ಮ ಕ್ಷೇತ್ರ ಶಾಸಕರಾದಂಥ UT Khader ಅವರು ನಮ್ಮೆಲ್ಲರನ್ನು ಕರೆದು, ನೀವೊಂದು ಬ್ಲಾಕಿನಲ್ಲಿ ಸಭೆಯನ್ನು ನಡೆಸಬೇಕು, ಹಿಂದೂ ಸಮಾಜದವರನ್ನೆಲ್ಲ, ಹಿಂದೂ ಬಾಂಧವರನ್ನೆಲ್ಲ ಕರೆದು ಸಭೆ ನಡೆಸಬೇಕು, ಆ ಸಭೆಯಲ್ಲಿ ನೀವೆಲ್ಲ ತೀರ್ಮಾನ ಕೈಗೊಳ್ಳಬೇಕು, ನಂತರ ಠಾಣೆಗೆ ಹೋಗಿ ಅಲ್ಲಿ ವಿಚಾರವನ್ನು ಮಾಡಬೇಕಂತ ತಿಳ್ಕೊಂಡು ತಿಳಿಸಿರುತ್ತಾರೆ. ಆ ಪ್ರಕಾರ ನಾವು ಸಭೆಯನ್ನು ನಡೆಸಿ ಎಲ್ಲರ ಅಭಿಪ್ರಾಯವನ್ನು ಕೇಳಿ ಠಾಣೆಗೆ ಹೋಗಿ ಎಲ್ಲ ವಿಚಾರವನ್ನು ತಿಳಿದು ನಮ್ಮ ಸಭಾಧ್ಯಕ್ಷರಿಗೆ ತಿಳಿಸಿದ್ದು, ಅವರು ಕೂಡಲೇ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಪೊಲೀಸರಾದರೆ ಆಗ್ಬೋದು ಅಥವಾ ಸಮಾಜದಲ್ಲಿ ಇತರ ಗೂಂಡಾ ವ್ಯಕ್ತಿಗಳಿದ್ದರೂ ಕೂಡ ಅವರ ಮೇಲೆ ಕಾನೂನು ಕೈಗೊಂಡುಕೊಂಡು ಅಮಾಯಕರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅಂತ ಹೇಳಿಕೊಂಡು ತಿಳಿಸಿರುತ್ತಾರೆ. ಕೂಡಲೇ ಕಮಿಷನರ್ ಹೋಗಿ ಆದೇಶವನ್ನು ಮಾಡಿರುತ್ತಾರೆ. ಈ ಘಟನೆ ಅಲ್ಲಿಗೆ ಮುಗಿದಿರುತ್ತದೆ. ಆದರೆ ರಾಜಕೀಯ ಬೇಳೆಗೋಸ್ಕರ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ಭಾರತೀಯ ಜನತಾ ಪಕ್ಷದ ಕೆಲವು ಅಧ್ಯಕ್ಷರು ಹಾಗೂ ಸದಸ್ಯರೆಲ್ಲ ಸೇರಿಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಿನ್ನೆ ನಮ್ಮ ಕ್ಷೇತ್ರ ಶಾಸಕರು ಸಭಾಧ್ಯಕ್ಷರಾದ UT Khader ಅವರನ್ನು ಅವರು ಈ ವಿಷಯದಲ್ಲಿ ಏನು ಕ್ರಮ ಕೈಗೊಂಡಿದ್ದಾರೆ, ಏನು ಅದಕ್ಕೆ ಇನ್ವಾಲ್ವ್ ಆಗಲಿಲ್ಲ ಅಂತ ತಿಳ್ಕೊಂಡು ನಿಮ್ಮ ಮೂಲಕ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅವರಿಂದ ಆಗುವಂಥ ಕೆಲಸ ಎಲ್ಲ ಕೆಲಸಗಳನ್ನು ಕೂಡ ಅವರು ಮಾಡಿದ್ದಾರೆ. ಅದರ ನಂತರ ಹೆಚ್ಚು ಮಾಡಲಿಕ್ಕೆ ಅವರಿಗೆ ಆಗೋದಿಲ್ಲ, ಆ ಕೆಲಸವನ್ನು ಮಾಡಿದ್ದಾರೆ. ಅದರ ನಂತರ ಪೊಲೀಸ್ನವರು ಕೂಡ ಎಲ್ಲ ಕಾನೂನು ಕ್ರಮಗಳನ್ನು ಕೈಗೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು, ಅಥವಾ ಪೊಲೀಸರವರು ತೊಂದರೆ ಆದರೆ ಅದರ ಮೇಲೆ ಕ್ರಮವನ್ನು ಕೈಗೊಳ್ಬೋದು ಅಂತ ಹೇಳಿಕೊಂಡು ಕಮಿಷನರ್ ಹೇಳಿದ್ದಾರೆ. ಅವರ ತಪ್ಪಾದಕ್ಕೆ ಅವರು ಕ್ಷಮೆಯನ್ನು ಕೇಳಿಕೊಂಡು ಬಾಕಿ ಎಲ್ಲ ವಿಚಾರಗಳು ನಿನ್ನೆ ಪತ್ರಿಕಾ ಮಾಧ್ಯಮದ ಮೂಲಕ ಜನರಿಗೆಲ್ಲ ತಿಳಿಸಿದ್ದಾರೆ. ಆದರೆ ಇಲ್ಲಿ ಪತ್ರಿಕೆ ಗೋಷ್ಠಿ ಮಾಡುವಾಗ UT ಖಾದರನ್ನೇ ಟಾರ್ಗೆಟ್ ಇಟ್ಕೊಂಡು ನಿನ್ನೆ ನಮ್ಮ ವಕೀಲರಂಥ ಮೋಹನ್ ರಾಜ್ KR ಅವರು ಭಾಳ ಒಂದು ಮಾತಾಡಿದ್ದಾರೆ. ಯಾಕಂತ ಹೇಳಿದರೆ UT Khader ಅವರು ಬೇರೆಲ್ಲ ವಿಷಯಕ್ಕೆ ಕೈ ಹಾಕಿದ್ದಾರೆ, ಅವರು ಸಭಾಧ್ಯಕ್ಷರಾಗಿದ್ದಾರೆ, ಎಲ್ಲದಕ್ಕೂ ಕೈ ಹಾಕ್ಬೋದಿತ್ತು. ಏನೋ ಮೋಹನ್ ರಾಜ್ರವರು ಒಳ್ಳೆಯ ವಕೀಲರು, ಎಲ್ಲ ಅನುಭವವಿದ್ದವರು. ಆದರೆ ಈ ರೀತಿ ನಿನ್ನೆ ಯಾಕೆ ಮಾತಾಡಿದರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅವರ ಅನುಭವದ ಕೊರತೆಯೋ ಅಥವಾ ಇವಾಗ ನಾವು ಉಳ್ಳಾಲ ನಗರ ಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಕೂಡ ವಾರ್ಡ್ ಸಭೆಗಳೆಲ್ಲ ಮಾಡ್ತಾ ಇದ್ದೇವೆ. ಆ ಸಭೆ ಮಾಡುವಾಗ ಭಾಳಷ್ಟು ಜನ ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರಿಶ್ಚಿಯನರಾಗಲಿ ಕೂಡ UT ಖಾದರ್ರ ಅಭಿವೃದ್ಧಿಯನ್ನು ಮೆಚ್ಚಿ ಅವರ ಪ್ರೀತಿ ವಿಶ್ವಾಸದಿಂದ ನಾವು ಖಂಡಿತವಾಗಿಯೂ ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳಿಕೊಂಡು ತಿಳಿಸುವಾಗ ಏನೋ ಮೋಹನ್ ರಾಜ್ರವರಿಗೆ ಮತಿ ಭ್ರಮಣೆ ಆಗಿರಬೇಕು. ಯಾಕಂತೇಳಿ ಈ ರೀತಿಯ ಎಲ್ಲ ಪ್ರೀತಿ ವಿಶ್ವಾಸ ಇವರ ಮೇಲೆ ಇರುವಾಗ ಏನೋ ಅವರಿಗೆ ಮತಿಭ್ರಮಣೆಯಾಗಿ ನಿನ್ನೆ ಹೇಳಿರಬೇಕು, ಈ ರೀತಿಯ ಒಂದು ಘಟನೆಯನ್ನು ಹೇಳಿರಬೇಕಂತ ನನ್ನ ಭಾವನೆ. ನಂತರ ಎಲ್ಲ ಈ ವಿಚಾರಗಳ ಬಗ್ಗೆ ನಮ್ಮ Mangalore ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ತಿಳಿಸಬೇಕಾಗಿ ನಾನು ವಿನಂತಿಸ್ತೇನೆ.
ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಮೇಶ್ ಶೆಟ್ಟರ ನೇತೃತ್ವದಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಮೊನ್ನೆ ಶಾರದಾ ದೇವಿಯ ವಿಸರ್ಜನಾ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಕೆಲವೊಂದು ಅಹಿತಕರ ಇದು ನಡೆದಿದೆ ಅಂತ ಹೇಳಿಕೊಂಡು, ಅಹಿತಕರ ಘಟನೆ ನಡೆದಿದೆ ಅಂತ ಹೇಳಿಕೊಂಡು ಅದರ ಬಗ್ಗೆ ಅಪಪ್ರಚಾರ ಮಾಡಿಕೊಂಡು ಹಿಂದುತ್ವದ ಬಗ್ಗೆ ಜನರನ್ನು ಹಿಂದುತ್ವ ಅಂತ ಹೇಳಿಕೊಂಡು ಜನರನ್ನು ಎಬ್ಬಿಸುವಂಥ ಕೆಲಸ ಒಂದು ಕಡೆ ಮಾಡಿದಾಗೆ ಅಂತ ಕಾಣ್ತದೆ. ಈ ಬಗ್ಗೆ ಭಾರತೀಯ ಜನತಾ ಪಕ್ಷದ ಮಂಡಲ ಕಾರ್ಯದರ್ಶಿಯಾದಂಥ ಮೋಹನ್ ರವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷದ ಕುಮ್ಮಕ್ ಅಂತ. ಇಲ್ಲಿ ಯಾವತ್ತೂ ರಾಜಕೀಯ ಇದು ಮಾಡಲಿಲ್ಲ. ಇಷ್ಟು ವರ್ಷ ನಾವೆಲ್ಲ ಸಣ್ಣದಲ್ಲೇ ಹುಟ್ಟಿ ಬೆಳೆದವರು ಉಳ್ಳಾಳದಲ್ಲಿ. ಸುಮಾರು ವರ್ಷಗಳ ಕಾಲ ನಾವು ಇದನ್ನು ನೋಡಿದ್ದೇವೆ. ಇಲ್ಲಿ ಎಲ್ಲ ಅವರು ಒಟ್ಟಿಗೆ ಸೇರಿಕೊಂಡು ಭಾಳ ಒಂದು ಉತ್ತಮ ರೀತಿಯಲ್ಲಿ ಶಾರದೋತ್ಸವ ಸಂಭ್ರಮ ನಡೀತಾ ಇದೆ. ಮೊನ್ನೆ ಏನೋ ಒಂದು ಇನ್ಸಿಡೆಂಟ್ ಆಗಿತ್ತಾ, ಅದು ಸರ್ಕಾರದ ಕಾನೂನು ನಿಯಮದಂತೆ ಶಾರದೋತ್ಸವ ಸಮಿತಿಯವರು ಇದಕ್ಕೆ ಬೇಕಾದಂಥ ಪರವಾನಗಿ ತೆಕ್ಕೊಳ್ಬೇಕಿತ್ತು. ಪರವಾನಗಿ ಪಡ್ಕೊಂಡಿದ್ರು. ಪರವಾನಗಿ ಪಡ್ಕೊಳ್ಳುವಾಗ ನಿಯಮ ಮೀರಿ ಮತ್ತು ರಾತ್ರಿ 1 ಗಂಟೆ ತನಕ ಅವರಿಗೆ ಇದನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. 1 ಗಂಟೆ ನಂತರ ಒಬ್ಬ ಪೊಲೀಸ್ ಅಧಿಕಾರಿಗಳು ಬಂದು ಮೈಕ್ ನಿಲ್ಲಿಸಿ, ಮೈಕ್ ಬಂದ್ ಮಾಡಿ ಮಾತ್ರ ಹೇಳಿದ ಹೊರತು ಬೇರೆ ಏನು ತೊಂದರೆ ಮಾಡಲಿಲ್ಲ. ಮೈಕ್ ಬಂದ್ ಮಾಡಿ ಹೇಳಿದ ಕೂಡಲೇ ಅಲ್ಲಿ ಒಬ್ಬ ನೊಟೋರಿಯಸ್ ಒಬ್ಬ ಇದಿದ್ದ, ಅವನೇ ಹಾರಿಕೊಂಡು ಇವರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ ಬಂದಾಗೆ ಬಂದ. ಅದನ್ನು ಶಾರದಾ ಮಹೋತ್ಸವ ಸಮಿತಿಯವರು ಹಿಂದೂ ವಿರೋಧಿ ಅಂತ ಹೇಳಿಕೊಂಡು ಬಣ್ಣಿಸಿ ಈ ರೀತಿ ವರ್ತನೆ ಮಾಡುವಂಥದ್ದು ಸರಿಯಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗಳಾಗಿ, ಸಬ್ ಇನ್ಸ್ಪೆಕ್ಟರ್ಗಳಾಗಿ ಅವರ ಕರ್ತವ್ಯ ಅವರು ಮಾಡದಿದ್ದರೆ ಅವರ ಮೇಲಾಧಿಕಾರಿಗಳು ಅವರನ್ನು ಕೇಳುವಂಥ ಇದಿದೆ. ಅದರಿಂದ ಅವರ ಕರ್ತವ್ಯ ಏನಿತ್ತು ಅದನ್ನು ಮಾಡಿದ್ದಾರೆ. ಇವರು ಆವಾಗಲೇ ಪರವಾನಗಿ ತೆಗೆಯುವಾಗಲೇ ನಮಗೆ 1 ಗಂಟೆ ಇಲ್ಲ 2 ಗಂಟೆ ತನಕ ಮಾಡಬೇಕು, ಅವಕಾಶ ಕೊಡಿ ಅಂತ ಹೇಳ್ತಿದ್ರೆ ಸರಿಯಾಗಿ ಹೋಗ್ತಿತ್ತು. ಇವರು ಅವರು ಕಾನೂನು ಪ್ರಕಾರ 1 ಗಂಟೆಗೆ ಸ್ಟಾಪ್ ಮಾಡಬೇಕು, ಇದನ್ನು ಮೈಕ್ ಬಂದ್ ಮಾಡಲಿಕ್ಕೆ ಮಾತ್ರ ಹೇಳಿದ ಹೊರತು ಬೇರೆ ಏನು ಮಾಡಿಲ್ಲ. ಅದರ ಬಗ್ಗೆ ಬೇಡದ ಅಪಪ್ರಚಾರ ಮಾಡಿಕೊಂಡು ಪೊಲೀಸ್ನವರಿಗೆ ಹೊಡಿಲಿಕ್ಕೆ ಬಂದ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಅಂತಂದರೆ ಸರ್ಕಾರ ಸೇವೆಯಲ್ಲಿ ಅವ್ರ ಕರ್ತವ್ಯ ನಿರ್ವಹಿಸೋದ್ರ ಸಂದರ್ಭದಲ್ಲಿ ಅವರ ಮೇಲೆ ಕೈ ಹಾಕೋದ್ರಿಂದ ಭಾಳ ದುರದೃಷ್ಟಕರವಾದಂಥ ಇದನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಒಬ್ಬ ಸರ್ಕಾರಿ ಅಧಿಕಾರಿಗಳ ಮೇಲೆ ಕೈ ಮಾಡಿದರೆ ಅವನಲ್ಲಿ ನೇರವಾಗಿ ಕ್ರಿಮಿನಲ್ ಕೇಸ್ಗಳಲ್ಲಿ ಒಳಗಾಕುವಂಥ ವ್ಯವಸ್ಥೆ ಕಾನೂನಿನಲ್ಲಿದೆ. ಈ ದಿಸೆಯಲ್ಲಿ ಅವರು ಪೊಲೀಸ್ನವರು ಕಾನೂನು ಕ್ರಮ ಕೈಗೊಂಡು ಯಾರೋ ಒಬ್ಬರನ್ನ ಅರೆಸ್ಟ್ ಮಾಡಿದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಏನಿತ್ತು ಅದನ್ನು ಬೇಲ್ ಕೊಟ್ಟು ಬಿಡಿಸುವಂಥದ್ದು ವ್ಯವಸ್ಥೆ ಹೊರತು ಪೊಲೀಸರ ಮಧ್ಯದಲ್ಲಿ ತಿಕ್ಕಟ ಮಾಡಿಕೊಂಡು ಪೊಲೀಸರ, ನನಗೆ ಭಾಳ ಬೇಸರ ಆಗಿರುವಂಥದ್ದು ಶಾರದಾ ಮಾತೆಯ ದೇವಿಯ ಪ್ರೊಸೆಷನನ್ನು 1 ಗಂಟೆ ರಾತ್ರಿ ಬಂದು ಅಲ್ಲಿ 1 ಗಂಟೆ ನಂತರ ಅಲ್ಲಿ ಸ್ಟಾಪ್ ಮಾಡಿಕೊಂಡು ಆ ಪ್ರೊಸೆಷನ್ ಹೋಗ್ಬೇಕಾದ್ರೆ ಈ ಪೊಲೀಸ್ ಇದಕ್ಕೆ ಈ ಸಣ್ಣ ಆದಂಥ ಘಟನೆ ಬಗ್ಗೆ ಸರಿಯಾಗದೆ ನಾವು ಹೋಗೋದಿಲ್ಲ ಅಂತ ಹೇಳಿಕೊಂಡು ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ದು, ಅದು ಯಾವ ಹಿಂದುತ್ವದ ಬಗ್ಗೆ ನಾವು ಇದು ಮಾಡಿದಾಗಂತ ಆಗೋದಿಲ್ಲ. ಹಿಂದುತ್ವದ ಬಗ್ಗೆ ನಮಗೆಲ್ರಿಗೂ ಗೌರವ ಇದೆ, ನಾವೆಲ್ಲ ಹಿಂದೂಗಳೇ. ಆದರೆ ಕಾನೂನಿನ ಕ್ರಮ ಪ್ರಕಾರ ಹೇಗೆ ಆಗಿದೆ ಅದನ್ನು ಮಾಡಬೇಕು ಹೊರತು ಅಲ್ಲಿ ಒಂದು ನಾವು ಕಾನೂನು ಪ್ರಕಾರ ಕಾನೂನು ಉಲ್ಲಂಘನೆ ಮಾಡಿ ಮತ್ತೆ ಮಾಡಿದ್ದೇವೆ, ನಡೆಸ್ತಾ ಇದ್ದೇವೆ, ಅದಕ್ಕೂ ಯಾರು ಮಾತಾಡಲಿಲ್ಲ. ಮೈಕ್ ಬಂದ್ ಮಾಡಿ ಮತ್ತೆ ಹೇಳಿದಂಥ ಕೂಡಲೇ ಅದರ ಮೇಲೆ ಪೊಲೀಸ್ನವರ ಮೇಲೆ ರೇಗಿ ಬರೋದು, ಪೊಲೀಸರ ಮೇಲೆ ಕೈ ಮಾಡುವಂಥದ್ದು, ದುಡುವಂಥ ಪರಿಸ್ಥಿತಿ ಅಂತ ಹೇಳಿದರೆ ಈ ನಮ್ಮಲ್ಲಿ ಏನು ಕಾನೂನು ಸುವ್ಯವಸ್ಥೆ ಹೇಗಿರ್ತದೆ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಇದರಿಂದಾಗಿ ಅವನ ಮೇಲೆ ಕ್ರಿಮಿನಲ್ ಕೇಸ್ ಮಾಡುವಂಥದ್ದು ಮಾಡಲೇಬೇಕು ಪೊಲೀಸ್ನವರು. ತಪ್ಪಿತಸ್ಥ ಅಲ್ಲ ಅಂತಂದರೆ ಬಿಟ್ಟು ಬಿಡ್ತಾರೆ, FIR ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಬಿಟ್ಟು ಬಿಡ್ತಾರೆ. ಅದು ಬಿಟ್ಟು ನಾವು ದೇವಿಯ ಮೆರವಣಿಗೆಯನ್ನು 1 ಗಂಟೆ ರಾತ್ರಿಯಿಂದ ಅಲ್ಲಿ ತಡೆ ಹಿಡಿದು 2 ಗಂಟೆ 3 ಗಂಟೆ ತನಕ ಪೊಲೀಸ್ DCP ಬಂದ ಮೇಲೆ ಕಾಂಪ್ರಮೈಸ್ ಆಗಿ ಮತ್ತೆ ಕಳಿಸೋದು ಅಂತ ಹೇಳಿದರೆ ಭಾಳ ಇದು ದುರದೃಷ್ಟಕರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಬಗ್ಗೆ ಏನಾದರೂ ಅವರು ಕ್ರಮ ಕೈಗೊಳ್ಳೋದಿದ್ರೆ, ಯಾರು ಪೊಲೀಸ್ ಅಧಿಕಾರಿಗಳಿದ್ರ ಅವರು ಸರಿಯಾಗಿ ವರ್ತನೆ ಮಾಡಲಿಲ್ಲ ಅಂತ ಹೇಳಿಕೊಂಡು ಪೊಲೀಸಿನ ವರಿಷ್ಠ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಆಯುಕ್ತರಿದ್ದಾರೆ, ಅವರಿಗೆ ಹೋಗಿ ಇವರು ಫಿರ್ಯಾದಿ ಕೊಡಬೇಕಿತ್ತು. ಯಾರಾದರೂ ಫಿರ್ಯಾದಿ ಕೊಟ್ಟಿದ್ದಾರಾ? ಯಾರೂ ಫಿರ್ಯಾದಿ ಕೊಡಲಿಕ್ಕೆ ಹೋಗಲಿಲ್ಲ. ಅದು ಬಿಟ್ಟು ಸರ್ಕಾರಿ ನೌಕರರ ಮೇಲೆ, ನೌಕರಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಇವರು ಕೈ ಮಾಡಲಿಕ್ಕೆ ಹೋದರೆ ಅದು ಎಷ್ಟು ಸರಿ ನ್ಯಾಯ ಆಗ್ತದೆ? ಇದನ್ನು ಬಹುಶಃ ಅವರ ಮಂಡಲ ಕಾರ್ಯದರ್ಶಿ ಅಂತ ಮನುರಾಜ್ರವರು ತಿಳ್ಕೊಳ್ಬೇಕಿತ್ತು. ಅದು ಬಿಟ್ಟು ಕಾಂಗ್ರೆಸ್ನ ಮೇಲೆ ಹಿಂದೂ ವಿರೋಧಿ ಅಂತ ಇದನ್ನು ಪಟ್ಟ ಕಟ್ಟಲಿಕ್ಕೆ ಅವರ ಮಾತಲ್ಲಿ ಅವರು ವರ್ತನೆ ಮಾಡಿ ಪಸ್ರಲ್ಲಿ ಹೇಳಿದ್ದು ಅದು ಸರಿಯಲ್ಲ, ಅದನ್ನು ನಾವು ಖಂಡನೆ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಯಾವತ್ತೂ ಉಳ್ಳಾಲ ಯಾವುದೇ ಸಮಾಜದವರು ಏನು ಕಾರ್ಯಕ್ರಮ ಇದ್ದರೂ ಕೂಡ ಎಲ್ಲರೂ ಎಲ್ಲ ಸೌಹಾರ್ದತೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಆಚರಿಸಿಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ನಾವು ಹಿಂದೂ ಸಮಾಜದ ಹಿಂದೂ ಶಾರದಾ ದೇವಿ ಮಾತೆಯ ಇದಕ್ಕೆ ಯಾವುದೋ ರೀತಿಯಲ್ಲಿ ಧಕ್ಕೆ ಬರದಾಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ತಪ್ಪಿತಸ್ಥರನ್ನು ಕಾನೂನು ಬಾಹಿರವಾಗಿ ಏನೇನು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕ್ರಮ ಆಗಬೇಕು ಅಂತಲೂ ನಾವು ಹೇಳಿಕೊಂಡು, ಪೊಲೀಸ್ ಇಲಾಖೆಯವರ ಮೇಲೆ ದೌರ್ಜನ್ಯ ಎಸಗಿದಂಥ ಯಾರು ಆರೋಪಿಗಳಿದ್ದಾರ ಅದಕ್ಕೆ ಬೇಕಾದ ಸೂಕ್ತ ಕ್ರಮ ಆಗಬೇಕು. ಅವರು ಕಂಪ್ಲೇಂಟ್ ಕೊಡದೆ ಅದನ್ನು ಪೊಲೀಸ್ ಅಧಿಕಾರಿ ಮೇಲೆ ಏನಾದರೂ ತಪ್ಪಿದರೆ ಅವರು ಪೊಲೀಸ್ ಕಮಿಷನರಿಗೆ ಕಂಪ್ಲೇಂಟ್ ಕೊಟ್ಟು ಆ ಮೂಲಕ ಏನಾದರೂ ಮಾಡಬೇಕು ಹೊರತು ಅವರ ಮೈ ಮೇಲೆ ಕೈ ಹಾಕಲಿಕ್ಕೆ ದೂಡ್ಲಿಕ್ಕೆ ಹೋಗೋದು ಸರಿಯಲ್ಲ ಅಂತ ಇವರ ಈ ವರ್ತನೆಯನ್ನು ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಖಂಡನೆ ಮಾಡ್ತಾ ಇದ್ದೇನೆ.
ಇರುವ ಬ್ಲಾಕ್ನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಯವರೇ, ಮೂಡಾದ ಅಧ್ಯಕ್ಷರಾಗಿರತಕ್ಕಂಥ ಸದಾಶಿವ ಉಳ್ಳಾಲ್ ಅವರೇ, ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಸೇರಿರುವ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಪ್ರೀತಿಯ ಬಂಧುಗಳೇ, ಉಳ್ಳಾಲದಲ್ಲಿ ಶಾರದೋತ್ಸವದ ಸಂದರ್ಭದಲ್ಲಿ 78ನೇ ಶಾರದೋತ್ಸವದ ಸಂದರ್ಭದಲ್ಲಿ ಒಂದು ಸಣ್ಣ ಅಹಿತಕರ ಘಟನೆ ನಡೆದಿದೆ. ಆದರೆ ನಾವು ದೇವರ ಮೇಲೆ ಭಕ್ತಿಯನ್ನು ಇಟ್ಟುಕೊಂಡು ಶಾರದಾ ಮಾತೆಯ ಆ ಒಂದು ಮೆರವಣಿಗೆಯಲ್ಲಿ ಆ ಸಣ್ಣ ವಿಚಾರಕ್ಕೋಸ್ಕರವಾಗಿ 3 ಗಂಟೆ ನಾವು ರಸ್ತೆಯಲ್ಲಿ ಶಾರದಾ ದೇವಿಯನ್ನ ತಡೆದು ನಿಲ್ಲಿಸುವುದು ಅದು ಸರಿಯಲ್ಲ ಅಂತ ನಾನು ಹೇಳುವಂಥ ಮಾತು. ನಮ್ಮ ಕಾಂಗ್ರೆಸ್ನಲ್ಲಿರುವಂಥ ಹಿಂದೂಗಳಿಗೆ ಬಿಜೆಪಿಯ ಯಾವ ಮುಖಂಡರು ಕೂಡ ಹಿಂದುತ್ವದ ಬಗ್ಗೆ ಹೇಳಿಕೊಳ್ಳುವಂಥ ಅಗತ್ಯ ಇಲ್ಲ. ಇದನ್ನು ನಮ್ಮ ಮೋಹನ್ ರಾಜ್ ಅವರು ಮೊದಲಾಗಿ ತಿಳ್ಕೊಳ್ಬೇಕು. ನಾನು ಮತ್ತೊಂದು ಹೇಳಲಿಕ್ಕೆ ಏನು ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದೇ ಹಿಂದೂ ದೇವಸ್ಥಾನ ಇರಲಿ, ದೈವಸ್ಥಾನ ಇರಲಿ, ಭಜನಾ ಮಂದಿರ ಇರಲಿ, ಕೊರಗಜ್ಜನ ಗುಡಿ ಇರಲಿ, ಯಾವುದೇ ಇರಲಿ, ಎಲ್ಲದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿದ್ದಂಥ ಹಿಂದೂ ಮುಖಂಡರು ಭಾಗಿಗಳಾಗ್ತಾರೆ, ಅದರಲ್ಲಿ ಕೆಲಸವನ್ನು ಮಾಡ್ತಾರೆ, ಒಳ್ಳೆಯ ರೀತಿಯ ಸೇವೆಯನ್ನು ನಾವು ಮಾಡ್ತೇವೆ. ನಮ್ಮಲ್ಲಿರುವಂಥದ್ದು ಒಂದು ಭಾವನೆ ಸತ್ಯ, ಜಾತ್ಯತೀತ ಭಾವನೆ, ಅದು ನಮ್ಮ ಪಕ್ಷದ ನಿಲುವು. ಹಾಗೆ ಅಂತೇಳಿ ಯಾವ ಜಾತಿಯವರು ತಪ್ಪು ಮಾಡಿದರೂ ಕೂಡ ಅದೊಂದು ತಪ್ಪು ಅಂತ ಹೇಳುವಂಥದ್ದು UT Khader ಅವರ ಸ್ವಭಾವವೂ ಹೌದು, ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳ ಸ್ವಭಾವವೂ ಅದೇ. ಆ ನಿಟ್ಟಿನಲ್ಲಿ ಪೊಲೀಸ್ನವರು ತಪ್ಪು ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ನಮಗೆ ಬಂತು. ನಮ್ಮ ಬ್ಲಾಕ್ ಅಧ್ಯಕ್ಷರು ಹೇಳಿದರು, ನಮ್ಮ ಪಕ್ಷದಲ್ಲಿ ಒಂದು ಕೂಡಲೇ ತುರ್ತು ಸಭೆಯನ್ನು ನಾವು ಕರೆದೆವು. ಕರೆದಾಗ ಸರಿಯಾದಂಥ ಮಾಹಿತಿಯನ್ನು ತಿಳ್ಕೊಳ್ಳದೆ ನಾವು ಏನೋ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟರೆ ಅದಕ್ಕೆ ಅದು ಸೂಕ್ತವಾಗುವುದಿಲ್ಲ. ಹಾಗಾಗಿ ನಾವು ಪೊಲೀಸ್ ಇನ್ಸ್ಪೆಕ್ಟರನ್ನು ಭೇಟಿಯಾದೆವು. ನೀವು ಕೇವಲ ಭೇಟಿಯಾದದ್ದನ್ನು ಮಾತ್ರ ನೀವು ಹೇಳ್ತಿರಲ್ಲದೆ BJP ಅವರೇ, ಕಾಂಗ್ರೆಸ್ನ 25 ಜನ ನಾವು ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಹೋಗಿ ವಾಸ್ತವ ವಿಚಾರ ಏನು ಅಂತೇಳಿ ಇನ್ಸ್ಪೆಕ್ಟರ್ ವಿರೂಪಾಕ್ಷ ಹತ್ರ ಕೇಳಿದೆವು. ಅವರು ವಾಸ್ತವದ ವಿಚಾರವನ್ನು ತಿಳಿಸಿದರು. ಒಬ್ಬ ಆರೋಪಿ ಅವನ ಮೇಲೆ 2 ಮೊಕದ್ದಮೆ ಇದೆ, 2 FIR ಆಗಿದೆ ಉಳ್ಳಾಲದಲ್ಲಿ. ಆ ಘಟನೆ ನಡೆಯುವ 10 ದಿವಸದ ಹಿಂದೆ ಅವನು ಇನ್ಸ್ಪೆಕ್ಟರ್ ಗಾಡಿಗೆ ಏನೋ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ಅವರ ಜೀಪಿಗೆ ತಾಗುವಂಥ ಪರಿಸ್ಥಿತಿ ಬಂದಾಗ ಅವನನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಅವನಿಗೆ 10,000 ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಅದೇ ಅವನ ಮೇಲೆ ಮತ್ತೊಂದು ಕೇಸು ಕೂಡ ಇತ್ತು ಅಂತೇಳಿ ಇನ್ಸ್ಪೆಕ್ಟರ್ ಹೇಳಿದರು. ಇದಕ್ಕಾಗಿ ಅಲ್ಲಿ ಇದ್ದಂಥ ಇನ್ನಿಬ್ಬರನ್ನ ತಗೊಂಡು ಇವರು ಸ್ಟೇಷನ್ಗೆ ಕರ್ಕೊಂಡು ಹೋದರು. ಅದು ಪೊಲೀಸರದ್ದು ಸ್ವಲ್ಪ ತಪ್ಪಾಗಿದೆ. ಅದಕ್ಕಾಗಿ ಸಬ್ ಇನ್ಸ್ಪೆಕ್ಟ್ರು ಕಮಿಷನರ್ ಜೊತೆಯಲ್ಲಿ ಮಾತನಾಡಿ ಅವರು ಕ್ಷಮೆಯನ್ನು ಯಾಚಿಸಿದ್ದು ಉಂಟು. ಯಾವ ಮೊಗವೀರ ಸಮುದಾಯದ ಹಿರಿಯರಾಗಿರತಕ್ಕಂಥ ಸದಾನಂದ ಬಂಗೇರ್ರವರು, ಈಗಿನ ಮೊಗವೀರ ಸಮಾಜದ ಅಧ್ಯಕ್ಷರಾಗಿರುವ ಯಶವಂತ್ ಅಮೀನ್ ಅವರು, ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಯೂ ಕೂಡ ಹೌದು. ಅಲ್ಲಿ ಹಿಂದಿನ ಅಧ್ಯಕ್ಷರಾಗಿದ್ದಂಥ ಭರತ್ರವರು ಮತ್ತೆ ಬಾಬು ಬಂಗೇರ್ರವರ ಮಗ, ಇವರೆಲ್ಲರೂ ಕೂಡ ಹೋಗಿ ಮರುದಿವಸ ಬೆಳಿಗ್ಗೆ 11 ಗಂಟೆಗೆ ವಿರೂಪಾಕ್ಷ ಸರ್ ಹತ್ರ ಮಾತನಾಡಿದ್ದಾರೆ. ಮಾತನಾಡಿ ನಮ್ಮ 30 ಜನರ ಮೇಲೆ ಏನು ನೀವು FIR ಮಾಡಿದ್ದೀರಿ ಅಂತೇಳಿ ಹೇಳಿದ್ದು, ಒಬ್ಬನನ್ನು ಅರೆಸ್ಟ್ ಮಾಡಿದರೆ ಮಾಡಿದ್ದಾರೆ. ಆ 30 ಜನರ ಮೇಲೆ FIR ಹಾಕಿದ್ದನ್ನು ನಿಲ್ಲಿಸಿದ್ದು ಯಾರು ಅಂತ ಕೇಳಿದರೆ UT Khader ಅವರು. ದಯವಿಟ್ಟು ನೀವು UT ಖಾದರನ್ನು ಟಾರ್ಗೆಟ್ ಮಾಡಬೇಡಿ BJP ಅವರೇ. ಯಾವುದೋ ವಿಷಯವನ್ನು ಇಟ್ಕೊಂಡು ಎಲ್ಲಿಗೋ ಕೊಂಡೋಗಿ UT ಖಾದರನ್ನು ತಲೆದಂಡ ಮಾಡುವುದು ಅಥವಾ ಅವರನ್ನು ದೂರುವಂಥ ಕೆಲಸ ಮಾಡಿದರೆ ಉಳ್ಳಾಲದ ಮಹಾ ಜನತೆಗೆ ಗೊತ್ತು, ದೇಶದ ಜನತೆಗೆ ಗೊತ್ತು, ರಾಜ್ಯದ ಜನತೆಗೆ ಗೊತ್ತು UT Khader ಎಂಥವರು ಅಂತೇಳಿ. ಈಗ ಅವರು ಪಕ್ಷ ಇಲ್ಲದೆ ಒಬ್ಬ ಸಭಾಧ್ಯಕ್ಷನಾಗಿ ಎಲ್ಲರನ್ನು ಸಮಾನವಾಗಿ ಕಾಣತಕ್ಕಂಥ ವಿಚಾರ ನಮಗೆಲ್ಲರಿಗೂ ಗೊತ್ತು. ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿರುವಾಗ ವಿರೋಧ ಪಕ್ಷದವರನ್ನು ಕೂಡ ಸರಿಯಾಗಿ ತೆಗೆದುಕೊಂಡು ಹೋಗತಕ್ಕಂಥ ಶಕ್ತಿ ಇರತಕ್ಕಂಥ UT Khader ಈ ಅವರ ಕ್ಷೇತ್ರದಲ್ಲಿ ಯಾವುದಾದ್ರೂ ಅನ್ಯಾಯ ಆದರೆ ಅವರು ಯಾವತ್ತೂ ಕೂಡ ಸಹಿಸೋದಿಲ್ಲ. ಯಾವ ಪೊಲೀಸ್ನವರು ತಪ್ಪು ಮಾಡಿದ್ರು ಕ್ರಮ ಆಗಬೇಕು ಅಂತ ಹೇಳಿದ್ದಾರೆ, ಅಥವಾ ಏನು ಆರೋಪಿಗಳಿದ್ದಾರೆ ಬೇರೆಯವರು ಅವರದ್ದು ಕ್ರಮ ತಗೊಳ್ಬೇಕು ಅಂತೇಳಿ ಹೇಳಿದ್ದಾರೆ. ಕಮಿಷನರು ಕೂಡ ಇವರಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಇವರು ಇಲ್ಲಿ ಮಾತುಕತೆ ಸಂಧಾನವನ್ನು ಮಾಡಿದ ನಂತರ ನಾನು ಯಶವಂತ ಅಮೀನ್ ಅವರ ಹತ್ರ ಕೇಳಲಿಕ್ಕೆ ಇಷ್ಟಪಡುವಂಥದ್ದು ಪತ್ರಿಕಾ ಮಾಧ್ಯಮದ ಮುಖಾಂತರ, ನೀವು ಮತ್ತು ನಿಮ್ಮ ಇತರರು ಉಳ್ಳಾಲ ಪೊಲೀಸ್ ಠಾಣೆಗೆ ಹೋಗಿ ಇನ್ಸ್ಪೆಕ್ಟರ್ ಹತ್ರ ಮಾತನಾಡಿ ಎಲ್ಲವೂ ಮುಗಿಯಿತು ಸರ್, ಯಾರನ್ನು ಅರೆಸ್ಟ್ ಮಾಡಬೇಡಿ ಅಂತೇಳಿ ಕೇಳಿಕೊಂಡಾಗ ಇನ್ಸ್ಪೆಕ್ಟರ್ ಕೂಡ ಒಪ್ಪಿದ್ದಾರೆ. ಅಲ್ಲಿಗೆ ವಿಷಯ ಸಮಾಪ್ತಿ ಆಗಿದೆ. ಮತ್ತೆ ಕಮಿಷನರ್ ಮುಖಾಂತರ ತನಿಖೆಯಾಗಿ ಏನು ಅಲ್ಲಿ ಪೊಲೀಸ್ನವರು ತಪ್ಪು ಮಾಡಿದ್ದಿದ್ರೆ ಅದಕ್ಕೆ ಕಾನೂನು ಕ್ರಮ ತಗೊಳ್ಬೇಕಂತ ಹೇಳಿದವರು ಕೂಡ ನಾವೇ ಕಾಂಗ್ರೆಸ್ನವರು.
ಯಾಕೆಂತ ಹೇಳಿದರೆ ಶಾರದಾ ದೇವಿ ಮೇಲೆ, ಹಿಂದೂ ಧರ್ಮದ ಮೇಲೆ ಯಾರು ನಿಮಗೆ ಮಾತ್ರ ಪ್ರೀತಿ ಅಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿ ಪದಾಧಿಕಾರಿ ತಕ್ಷಣ ನೀವು ಹಿಂದೂಗಳು ಅಂತೇಳಿ ಭಾವನೆ ಬೇಡ ನಿಮ್ಮದು. ನಾವು ಕಾಂಗ್ರೆಸ್ನಲ್ಲಿದ್ದವರು ಕೂಡ ಹಿಂದೂಗಳೇ, ದೇವರನ್ನು ನಂಬುವವರೇ. ಒಂದೊಂದು ದೇವಸ್ಥಾನದಲ್ಲಿ ಈಗ ನೋಡಿದರೆ ವೇದಿಕೆಯಲ್ಲಿ ಇದ್ದೇವೆ ನಾವು. ಸುರೇಶ್ ಭಟ್ನಗರ್ ಅವರು ಭಗವತಿಯ ಪವಿತ್ರವಾದ ಭಗವತಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು. ನಾನು ಕೂಡ ಒಬ್ಬ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರಳಗಟ್ಟೆ ಇದರ ಮುಕ್ತೇಶ್ವರ. ಅನೇಕ ದೇವಸ್ಥಾನಗಳಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿ ಎಲ್ಲವನ್ನು ಮಾಡಿದವರು ನಾವು. ಹಾಗಾಗಿ ನಿಮ್ಮ ಈ ರೀತಿಯ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಹಾಗಾಗಿ ನಾನು ಇನ್ನು ಮುಂದೆಯೂ ಹೇಳುವುದು, ನಾವು ಹೇಳಿದ್ದು ಇಷ್ಟೇ, ಪೊಲೀಸ್ನವರಿಗೆ ಯಾವುದೇ ಸಮಾವೇಶ, ಇದು ಹಿಂದೂ ಸಭೆ ಇರಲಿ ಅಥವಾ ಮುಸ್ಲಿಮರ ಕಾರ್ಯಕ್ರಮ ಇರಲಿ ಅಥವಾ ಕ್ರೈಸ್ತರದ್ದೇ ಇರಲಿ, ಈ ಟೈಮ್ ಲಿಮಿಟನ್ನು ತೆಗೆಯಬೇಕು. ನೀವು 7 ಗಂಟೆಗೆ ಸ್ಟಾರ್ಟ್ ಮಾಡಿ 1 ಗಂಟೆಗೆ ಮುಗಿಸಿ ಅಂತ ಹೇಳಿದರೆ ಇಷ್ಟು ದೊಡ್ಡ ಸಾರ್ವಜನಿಕ ಕಾರ್ಯಕ್ರಮಗಳು ಅದು ಮುಗಿಯುವುದಿಲ್ಲ. ಅಲ್ಲೇ ಆಗುವಂಥದ್ದು ಏನು ಅಂತ ಹೇಳಿದರೆ ತೊಂದರೆಗಳು. ನೀವು 1 ಗಂಟೆ ಆಗುವ ನಿಲ್ಲಿಸಲಿಕ್ಕೆ ಹೋಗುದು, ಅವರಿಗೆ ಕೋಪ ಬರುವುದು, ಇದು ಸಹಜವಾದ ವಿಚಾರ, ಎಲ್ಲರಿಗೂ ಕೋಪ ಬರುತ್ತದೆ. ಹಾಗಾಗಿ ನನ್ನ ವಿನಂತಿ ಏನು ಅಂತ ಹೇಳಿದರೆ, ನಮ್ಮ ವಿನಂತಿ, ಯಾವುದೇ ಕಾರ್ಯಕ್ರಮ ಮಾಡುವುದಿದ್ರೆ ನೀವು 7 ಗಂಟೆಯಿಂದ 1 ಗಂಟೆವರೆಗೆ, ಅದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಆಗುವುದಿಲ್ಲ. ಯಾವುದಾದ್ರೂ ಮನೆಯ ಕಾರ್ಯಕ್ರಮ, ಒಂದು ಸಂಘದ ಕಾರ್ಯಕ್ರಮ, ಅದು ಓಕೆ. ಹಾಗಾಗಿ ಪೊಲೀಸ್ನವರ ಹತ್ರ ನಾನು ಪತ್ರಿಕಾ ಮಾಧ್ಯಮದ ಮುಖಾಂತರ ಕೂಡ ವಿನಂತಿ ಮಾಡುವುದಿಷ್ಟೇ, ಸಮಯದ ಇದ ಮಾಡಬೇಡಿ ನೀವು. ಸಮಯ 7 ಗಂಟೆ ಆದರೆ ಅದು 1 ಗಂಟೆ ಆಗ್ಬೋದು, 3 ಗಂಟೆನೂ ಆಗ್ಬೋದು. ಯಾವ ವರ್ಷಕ್ಕೆ ಒಮ್ಮೆ ನಡೆಯುವಂಥ ಶಾರದೋತ್ಸವ, ಗಣಪತಿ ಉತ್ಸವ ಕೂಡ ವರ್ಷಕ್ಕೆ ಒಮ್ಮೆ ನಡೆಯುವುದು. ಗಣಪತಿ ವಿಸರ್ಜನೆ ಮಾಡಲಿಕ್ಕೆ ನೀವು ನಿಗದಿತ ಟೈಮನ್ನೇ ಕೊಟ್ಟರೆ ಇದು ಸಾರ್ವಜನಿಕ ರಸ್ತೆಯಲ್ಲಿ ಹೋಗುವಾಗ ಅನೇಕ ತೊಂದರೆಗಳಾಗ್ತದೆ. ಅದರಲ್ಲಿ ಸಮಯ ನೀವು ಯಾವತ್ತೂ ಮೆನ್ಷನ್ ಮಾಡುವುದು ಬೇಡ ಅನ್ನುವಂಥ ಒಂದು ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದವರು ದಯವಿಟ್ಟು UT Khader ಅವರ ಅಭಿವೃದ್ಧಿಯ ವಿಚಾರ ಜನಸಾಮಾನ್ಯರ ಮನಸ್ಸಿಗೆ ಮುಟ್ಟಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಎಲ್ಲ 5 ಗ್ಯಾರಂಟಿಗಳ ಯೋಜನೆಗಳಿಂದಾಗಿ ಜನ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಿಮಗೆ ಏನಾದರೂ UT ಖಾದರನ್ನು ಸೋಲಿಸಬೇಕು ಅನ್ನುವಂಥ ಉದ್ದೇಶ ಇದ್ದರೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಅಥವಾ ಇದನ್ನು ನೀವು ರಾಜಕೀಯ ಮಾಡುವುದರ ಮುಖಾಂತರ ಅದು ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ಕಾಂಗ್ರೆಸ್ನಲ್ಲೂ ಕೂಡ ನಾವುಗಳು ಸಮರ್ಥರಿದ್ದೇವೆ, ಎಲ್ಲವನ್ನು ಎದುರಿಸಲಿಕ್ಕೆ ನಮಗೂ ಕೂಡ ಗೊತ್ತಿದೆ. ಹಾಗಾಗಿ ನಾನು ಹೆಚ್ಚಿನ ಮಾತನಾಡುವಂಥ ವಿಚಾರ ಅಲ್ಲ. ದಯವಿಟ್ಟು ನಾವು ವಿನಂತಿ ಮಾಡ್ತಾ ಇದ್ದೇನೆ ಊರಿನ ಎಲ್ಲ ಜನರಲ್ಲಿ ಮಾನ್ಯ ಮಾಧ್ಯಮದ ಮುಖಾಂತರ, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಜಾತಿ ಮತ ಭೇದವನ್ನು ಮರೆತು ತಪ್ಪು ಯಾರು ಮಾಡಿದರೆ ಅವರಿಗೆ ಶಿಕ್ಷೆ ಆಗುವಂಥ ಕೆಲಸ ಕಾನೂನಿನ ಪ್ರಕಾರ ಆಗಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
Supreme Court of India, Supreme Court of ಇಂಡಿಯಾದ ಚೀಫ್ ಜಸ್ಟಿಸ್ ಯಾರಿದ್ದಾರೆ, ಆ ಚೀಫ್ ಜಸ್ಟಿಸ್ಗೆ ಶೂ ಎಸೆಯುವಂಥ ಕರ್ತವ್ಯವನ್ನೊಬ್ಬ ಸೀನಿಯರ್ ಲಾಯರ್ ಮಾಡಿದ್ದಾರೆ. ಅವರು ಕೇಳುವಾಗ ಮತ್ತೆ ಇವರ ಪತ್ರಿಕೆಯವರು ಅವರನ್ನು ಕ್ವಶನ್ ಮಾಡುವಾಗ ಅವರು ಹೇಳ್ತಾರೆ, ಚೀಫ್ ಜಸ್ಟಿಸ್ರವರು ಜಡ್ಜ್ಮೆಂಟ್ ಕೊಡುವಾಗ ಕೆಲವೊಂದು ಪ್ರಕರಣಗಳಲ್ಲಿ ನಮ್ಮ ಸಂಸ್ಕೃತಿಗೆ ವಿರುದ್ಧವಾಗಿ ಮಾತಾಡ್ತಾಯಿದ್ರು, ಅವರು ಜಡ್ಜ್ಮೆಂಟ್ ಕೊಟ್ಟದೆಲ್ಲ ಮಾತಾಡ್ತಾಯಿದ್ರು, ಅದು ನನಗೆ ಮನಸ್ಸಿಗೆ ನೋವಾಗಿ ನಾನು ಹೊಡೆದಿದ್ದೇನೆ, ಇದು ಮಾಡಿದ್ದೇನೆ, ಚಪ್ಪಲ್ ಬಿಸಾಡಲಿಕ್ಕೆ, ಶೂ ಬಿಸಾಡಲಿಕ್ಕೆ ಬಂದಿದ್ದೇನೆ. ಇದನ್ನು ನಾವು ಖಂಡಿಸ್ತೇವೆ, ಕಾಂಗ್ರೆಸ್ ಪಕ್ಷ ಇದನ್ನು ಖಂಡಿಸ್ತದೆ. ಯಾರೇ ಎಷ್ಟು ದೊಡ್ಡ ಲಾಯರ್ ಇರಲಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂತ ಹೇಳಿದರೆ ಇದು ರಾಷ್ಟ್ರದ ಅತ್ಯುನ್ನತ ಹುದ್ದೆ. ಅವರ ಘನತೆಗೆ, ಅವರ ಜಡ್ಜ್ಮೆಂಟಿನ ಬಗ್ಗೆ ಅಥವಾ ಅವರು ಏನು ಡಿಸ್ಕಸ್ ಮಾಡಿದ್ದಾರೆ ಕೋರ್ಟ್ ಹಾಲಲ್ಲಿ ಅದರ ಬಗ್ಗೆ ಕಮೆಂಟ್ ಮಾಡಿಕೊಂಡು ಅವ ಲಾಯರ್ ಆಗಿದ್ದರೂ ಕೂಡ ಅವ ಇದು ಮಾಡಿದ್ದು ತಪ್ಪು, ಈ ಅವನ ತಪ್ಪು ಅವನಿಗೆ ಅರಿವಾಗಿ ಅವ ಮತ್ತೆ ಪ್ರೆಸ್ಸಿಗೆಲ್ಲಿ ಹೇಳುವಾಗ ಹೇಳ್ತಾ ಇದ್ದಾನೆ, ಸಂಸ್ಕೃತಿಯ ಬಗ್ಗೆ ಮಾತಾಡುವಾಗ ಅವರೇನೋ 2-3 ಇದರಲ್ಲಿ ಇನ್ಸಿಡೆಂಟಲ್ಲಿ ಹಾಗೆ ಮಾತಾಡಿದ್ದಾರೆ, ಅದು ನನಗೆ ನೋವು ತಂದಿದೆ, ಅದಕ್ಕೋಸ್ಕರ ನಾನು ಮಾಡಿದ್ದು ಅಂತ ಒಬ್ಬ ಸೀನಿಯರ್ 70 ವರ್ಷ ಪ್ರಾಯದ ಒಬ್ಬ ಲಾಯರ್ ಹೇಳ್ತಾ ಇದ್ದಾನೆ. ಒಬ್ಬ ಲಾಯರ್ ಆಗಿದ್ದುಕೊಂಡು ಈ ದೇಶದ ಸುಪ್ರೀಂ ಕೋರ್ಟಿನ ಗೌರವವನ್ನು ಉಳಿಸುವಂಥ ಕೆಲಸ ಮಾಡಬೇಕು ಹೊರತು ಅವರು ಈ ರೀತಿಯ ವರ್ತನೆ ಸರಿಯಲ್ಲ. ಅವರ ವರ್ತನೆಯನ್ನು ನಾವು ಈಗ ಖಂಡಿಸ್ತಾ ಇದ್ದೇವೆ.
ಒಂದು ನಿಮಿಷ, ಮತ್ತೊಂದು ವಿಚಾರ. ಈಗ BJP ಅವರಿಗೆ ಮತ್ತೊಂದು ವಿಚಾರ ನಾನು ನೆನಪು ಮಾಡ್ತಾ ಇದ್ದೇನೆ. ನಿಮ್ಮ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಮೈಸೂರಿನ ನಂಜನಗೂಡುವಿನಲ್ಲಿದ್ದಂಥ ಒಂದು ದೇವಸ್ಥಾನವನ್ನ ರಾತ್ರಿ ಹಗಲಾಗುವ ಮೊದಲು ಬೆಳಗಿನ ಜಾವ 3 ಗಂಟೆಗೆ ಹೋಗಿ, ಆ ದೇವಸ್ಥಾನ ಯಾವುದೇ ರಸ್ತೆಯ ಪಕ್ಕ ಇರಲಿಲ್ಲ, ಅದು ಯಾರಿಗೂ ತೊಂದರೆ ಇಲ್ಲದ ಜಾಗದಲ್ಲಿ ಇತ್ತು. ಅದನ್ನು ಒಡೆದು ಹಾಕಿದ್ರಲ್ಲ, ಸಂಪೂರ್ಣವಾಗಿ ನೆಲ ಸಮ ಮಾಡಿದರು. ಈ ನಿಮ್ಮ ಇಲ್ಲಿನ RSS ಇರ್ಬೋದು, BJP ಇರ್ಬೋದು, ಬಜರಂಗ ದಳ ಇರ್ಬೋದು, ಹಿಂದೂ ಯುವಸೇನೆ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಇರ್ಬೋದು, ಯಾರೇ ಇರಲಿ, ಪುತ್ತೂರಿನ ಬಜರಂಗ ದಳದವರು ಮಾತ್ರ ಒಂದು ಪ್ರತಿಭಟನೆಯನ್ನು ಮಾಡಿದ್ರು ಬಿಟ್ಟರೆ, ಇದೇ ತೊಕ್ಕೋಟಿನ ಮೈದಾನದಲ್ಲಿ ಕಾಂಗ್ರೆಸ್ ಪಕ್ಷದ ನಾವುಗಳು ಆ ದೇವಸ್ಥಾನ ಕೆಡವಿದ್ದಕ್ಕಾಗಿ ಪ್ರತಿಭಟನೆಯನ್ನು ಮಾಡಿ ಅದನ್ನು ಖಂಡಿಸಿದ್ದೇವೆ ಅನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇವತ್ತು ಮೊನ್ನೆ ತಾನೇ ನಡೆದ ನಮ್ಮ ದಸರಾ ಮೆರವಣಿಗೆಯ ಒಂದು ಅನಪೇಕ್ಷಿತ ಘಟನೆಗೆ ಒಂದು ಪತ್ರಿಕಾಗೋಷ್ಠಿ ಕರೆದು ಅದರ ಬಗ್ಗೆ ನಮ್ಮ ಏನು ಅಭಿಪ್ರಾಯ ಇದೆ ಅದನ್ನು ಇವತ್ತು ತಿಳಿಯಪಡಿಸ್ತಿದ್ದೇವೆ. ಇದರಲ್ಲಿ ನಮ್ಮ ಮೂಲದ ಅಧ್ಯಕ್ಷರು, ಬ್ಲಾಕಿನ ಅಧ್ಯಕ್ಷರು ದಿನೇಶ್ ರೈಯವರು ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರು ಪುರುಷೋತ್ತಮರವರು ಎಲ್ಲ ಇದ್ದಾರೆ. ಹಾಗೆ ಪತ್ರಿಕಾ ಪ್ರತಿನಿಧಿಗಳನ್ನು ಸ್ವಾಗತಿಸುತ್ತಾ, ಮೊನ್ನೆ ನಡೆದ ಘಟನೆ ನಿಜವಾಗಿಯೂ ನಮ್ಮ ಉಳ್ಳಾಲ ಭಾಗಕ್ಕೆ ಭಾಳ ಬೇಸರ ತಂದ ವಿಷಯ. ಯಾಕಂತೇಳಿದರೆ ಹಲವಾರು ವರ್ಷಗಳಿಂದ ನಡೆಯುತ್ತಾ ಬಂದಂಥ ದಸರಾ ಇಷ್ಟರವರೆಗೆ ಇಂಥ ಒಂದು ಘಟನೆ ಆಗಲಿಲ್ಲ. ಇದಕ್ಕೆ ಕಾರಣ ಆ ಹೊತ್ತಿನಲ್ಲಿ ಏನಾಗಿದೆ, ಎಂತಾಗಿದೆ, ಯಾವ ರೀತಿಯಾದ ಇದಾಗಿದೆ ಅದನ್ನು ಊಹಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದು ಯಾಕೆ ಹಾಗಾಯಿತು ಏನಂತ. ಆದರೂ ಆ ಘಟನೆ ನಂತರದ ಬೆಳವಣಿಗೆಗಳು ಅದೆಲ್ಲ ನಾವು ರೆಡಿಯಾಗಿ ತಯಾರು ಮಾಡುವಂಥ ವಿಷಯಗಳು. ಘಟನೆ ಆಗುವಾಗ ಅಲ್ಲಿ ಯಾವ ರೀತಿಯಿಂದ ಅದು ಆಗುತ್ತೆ ಅಂತ ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಂದರೆ ಅದು ಒಂದು ಕ್ಷುಲ್ಲಕ ಕಾರಣಕ್ಕೂ ಆಗ್ತದೆ, ಪಬ್ಲಿಕ್ ತುಂಬ ಇರ್ತದೆ, ಅಲ್ಲಿ ಬೇರೆ ಬೇರೆ ಥರದ ಜನರಿರ್ತಾರೆ. ಆಗಿರುವಾಗ ಏನಾದರೂ ಒಂದು ವಿಷಯ ಇದ್ದರೆ ಅದರ ಬಗ್ಗೆ ಘಟನೆ, ಎಲ್ಲ ಘಟನೆಗಳು ಸಹಜ, ಆ ರೀತಿ ಆಗೋದು ಸಹಜ. ಆದರೆ ಅದರ ನಂತರ ಒಂದು ಇಲ್ಲಿ ಮಾಹಿತಿ ಅಂತೇಳಿದರೆ ಎಲ್ಲದಕ್ಕೂ UT ಖಾದರನ್ನು ಎಳೆಯುವುದು. UT Khader USA ಯಲ್ಲಿದ್ದಾರೆ. ಅವರನ್ನು ಅದು ಅಲ್ಲಿ ಎಲ್ಲಿದ್ದರೂ ಇಲ್ಲಿದ್ದರೂ ಎಳೆಯುತ್ತಾರೆ, ಇಲ್ಲಿ ಇಲ್ಲದಿದ್ದರೂ ಎಳೆಯುತ್ತಾರೆ. ಆದರೆ ಅದರ ನಂತರ ಪತ್ರಿಕಾಗೋಷ್ಠಿದು ನಾನು ರಾಜಕೀಯ ಮಾತಾಡಲಿಕ್ಕೆ ಬರೋದಿಲ್ಲ. ಯಾಕಂತೇಳಿದರೆ ನಾನು ಧಾರ್ಮಿಕ ಪರಿಷತ್ ಸದಸ್ಯ, ಒಂದು ದೇವಸ್ಥಾನದ ಆಡಳಿತ ಪಕ್ಷರು. ಆದರೂ ನಮ್ಮ ಈ ಭಾಗದಲ್ಲಿ ಎಲ್ಲ ದೇವಸ್ಥಾನಕ್ಕಾಗಲಿ, ಮಸೀದಿಗಾಗಲಿ, ಚರ್ಚಿಗಾಗಲಿ ಎಲ್ಲ ಏಕರೀತಿಯ ಒಂದು ಕಾನೂನು ತಂದ ಅಂತೇಳಿದರೆ ನಮ್ಮ ಶಾಸಕರು ಯಾವ ರೀತಿಯಲ್ಲೂ ಅವರು ಯಾರಿಗೂ ಭೇದ ಮಾಡಲಿಲ್ಲ. ಇದು ಅಂತೇಳಿದರೆ ನಾವು ಹತ್ತಿರದಿಂದ ಶಾಸಕರನ್ನು ನೋಡಿದವರು, ಅದನ್ನು ಎಲ್ಲ ಗೊತ್ತಿದ್ದು ನಾವು BJP ಪಕ್ಷದವರಾಗಲಿ ಇನ್ನೊಂದು ಪಕ್ಷದವರಲ್ಲಿ ಅವರನ್ನು, ಇದು ನಮ್ಮದು ಮತದಾನದ ಸಮಯ ಬೇರೆ, ಆದರೂ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸಮಯದಲ್ಲೂ ಒಂದು ಹೊಗಳುವಂಥ, ಎಲ್ಲರೂ ಹೊಗಳುವಂಥ ಮನುಷ್ಯ ಅಂತ ಹೇಳಿದರೆ ಅದು UT Khader ಅವರು. ಏನಿದ್ರು ಅವರು ವಿರೋಧ ಇರಲಿ ಇರೋದಿರಲಿ, ಆದರೂ ಇದನ್ನು ಬಳಸಿ ಅವರು ಬರಲಿಲ್ಲ ಅಂತ ಹೇಳೋದು ಅದು ತಪ್ಪು. ಅವರು ಇದು ನಾವು ಒಂದು 15 ಜನ ಪೊಲೀಸ್ ಸ್ಟೇಷನಿಗೆ ಹೋಗಿದ್ದೆವು. ನಾವು ಯಾರು? ನಾವು UT Khader ಆ ಆದೇಶದ ಮೇರೆಗೆ ನಾವು ಅಲ್ಲಿ ಹೋದದ್ದು. ನಾವು ಹೋಗಿದ್ದೇವೆ ಸ್ಟೇಷನ್ಗೆ, ಅಲ್ಲಿಂದ ಮಾಹಿತಿ ತಗೊಂಡಿದ್ದೇವೆ, ಏನೆಲ್ಲ ಆಗಿದೆ ಎಲ್ಲ ತಗೊಂಡೆವು. ಅದರ ನಂತರ ಬಂದಿದ್ದೇವೆ. ಅದರ ನಂತರ ದೇವಸ್ಥಾನದ ಎಲ್ಲ ಕಾರ್ಯಕ್ರಮಕ್ಕೆ ನಾವು ನಮ್ಮ ಬಾಕಿ ಹಿಂದೂಗಳೊಟ್ಟಿಗೆ ನಾವು ಹಿಂದೂಗಳಾಗೇ ಭಾಗವಹಿಸಿದ್ದೇವೆ. ಎಲ್ಲ ಅದು ನಿಜವಾಗಿಯೂ ಘಟನೆ ಖಂಡನೀಯ. ಅದು ಏನೋ ಒಂದು ತಾಳ್ಮೆ ಇಲ್ಲದೆ ಆದಂಥ ಘಟನೆ. ಪಬ್ಲಿಕ್ಕಿಗೂ ತಾಳ್ಮೆ ಇಲ್ಲ, ಅಧಿಕಾರಿಗಳಿಗೂ ತಾಳ್ಮೆ ಇಲ್ಲ, ಎರಡೂ ತಾಳ್ಮೆ ಇಲ್ಲದಂತೆ ಆದಂಥ ಘಟನೆ. ಅದನ್ನು ಎಳೆದು ಅದರ ನಂತರ ಪ್ರೆಸ್ ಮಾಡಿ ನಮಗೂ ಮಾಡ್ಬೋದಿತ್ತು. ನಾವು ಇವತ್ತು ಪ್ರೆಸ್ ಮಾಡುವ ಇದರಲ್ಲಿ ಇರಲಿಲ್ಲ. ಅವರು ಪ್ರೆಸ್ ಮಾಡಿದ್ದಕ್ಕೆ ಅದಕ್ಕೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾವು ಇವತ್ತು ಪ್ರೆಸ್ ಮಾಡಿದ್ವಿ. ಪ್ರೆಸ್ ಮಾಡುವಂಥ ವಿಷಯ ಅಲ್ಲ, ಜನರನ್ನು ವಾಪಸ್ ಇದು ಮಾಡೋದಲ್ಲ, ಜನರನ್ನು ಉರಿದೆಬ್ಬಿಸಿ ಎಂಥದ ಜನರಿಗೆ ಬೇಡದ ಮಾಹಿತಿ ಕೊಡೋದು ಸರಿಯಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅದಕ್ಕೆ ಕಾನೂನಿದೆ, ಅದು ಕಾನೂನು ಪ್ರಕಾರ ಮನವಿ ಕೊಟ್ಟಿದ್ದಾರೆ, ಆ ಮನವಿ ಪ್ರಕಾರ ಆ ಸರ್ಕಾರ ನೋಡುತ್ತೆ. ಅದೇ ನಾನೊಂದು ಮಾಹಿತಿ ಹೇಳುವುದಂತೇಳಿದರೆ, ಹಿಂದಿನ BJP ಸರ್ಕಾರ ಇರುವಾಗ DJಯನ್ನು ಬ್ಯಾನ್ ಮಾಡಿತ್ತು. ಇದೇ ನಮ್ಮ ತೊಕ್ಕೊಟ್ಟಲ್ಲಿ ಮಸೂರು ಇರುವಾಗ ಶಾಸಕರು ಖಾಲಿ ಶಾಸಕರಾಗಿದ್ದರು, ಯಾವುದೇ ಅಧಿಕಾರದಲ್ಲಿ ಇರಲಿಲ್ಲ, ಶಾಸಕರಾಗಿದ್ದರು. ಆಗ BJP ಸರ್ಕಾರದ DJ ಬಂದ್ ಮಾಡುವ ಆದೇಶ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಲ್ಲಿತ್ತು. ಇಲ್ಲಿ ನಮ್ಮ ತೊಕ್ಕೊಟ್ಟಲ್ಲಿ 4-5 ಸಂಘ ಸಂಸ್ಥೆಯವರು ಎಲ್ಲ ರೆಡಿಯಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಎಲ್ಲ ರೆಡಿಯಾಗಿತ್ತು. ಆ ದಿವಸ ನಮ್ಮ ಮನವಿಗೆ ಸ್ಪಂದಿಸಿ UT Khader ಅವರೇ DJಯನ್ನು ಪರ್ಮಿಷನ್ ಕೊಟ್ಟದ್ದು ಇಲ್ಲಿಗೆ ಆ ಸಮಯದಲ್ಲಿ. ಆಗ ಒಂದು ತಾತ್ಕಾಲಿಕವಾಗಿ ಆ ಒಂದು ಎಲ್ಲ ಮಾಡಿದ್ದಾರೆ, ಅದಕ್ಕೆ ಒಂದು ಅವ್ರಿಗೆ ಪರ್ಮಿಷನ್ ಕೊಡಬೇಕಂತೇಳಿ ನಮ್ಮ ಹಿಂದೂ ಸಮಾಜದ ಏನು ಕಾರ್ಯಕ್ರಮ ಇದೆ ಅದಕ್ಕೆ ಯಾರು ಬರಲಿಲ್ಲ, BJP ಸರ್ಕಾರದ ಯಾರು ಪ್ರತಿನಿಧಿಯು ಅದಕ್ಕೆ ಬೆಂಬಲ ಕೊಡಲಿಲ್ಲ. ಆದರೂ ಖಾದರ್ ಅವರು ಆ ಸಮಯ ಶಾಸಕರಾಗಿದ್ದು ಕಮಿಷನರಿಗೆ ಫೋನ್ ಮಾಡಿ ಇದನ್ನು ಇವತ್ತು ಮುಗಿಸಬೇಕು, ಕೊಡಬೇಕಂತೇಳಿ ನಾವು ಪರ್ಮಿಷನ್ ತಗೊಂಡು ಬಂದು 4-5 ಸಂಘ ಸಂಸ್ಥೆಯವರಿಗೆ ಕೊಟ್ಟದ್ದು. ಇದು ಬೇಕಿದ್ರೆ ಆ ಸಂಘ ಸಂಸ್ಥೆಯಲ್ಲಿ ನಿಮಗೆ ಇವತ್ತು ಇದೇನು ಸುಳ್ಳು ಮಾಹಿತಿ ಅಲ್ಲ, ಇದು ಅವ್ರ ಹತ್ರ ಕೇಳ್ಬೋದು. BJP ಸರ್ಕಾರ ಇದ್ದಾದ ಘಟನೆ, ಅದನ್ನೆಲ್ಲ ನಾವು ಸುಮ್ಮನೆ ಘಟನೆ ಆಗುತ್ತೆ ಅದನ್ನು ಸುಮ್ಮನೆ ಅವರ ಹೆಸರು ಹೇಳಿ ಸುಮ್ಮನೆ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಅದು ಮಾಡೋದಲ್ಲ. ನಾವು ಏನಿದ್ರೂ ಉಳ್ಳಾಲವನ್ನು ಶಾಂತಿಯುತವಾಗಿ ಆದದ್ದಾಗಿದೆ. ಇನ್ನು ಯಾವ ರೀತಿ ನಾವು ಏನು ಮಾಡಬೇಕು ಅಧಿಕಾರಿಗಳಿಗೆ, ಅದಕ್ಕೆ ನಾನು ಹೇಳೋದಾದರೆ ಅಧಿಕಾರಿಗಳದ್ದು ಸ್ವಲ್ಪ ತಪ್ಪಿದೆ, ತಪ್ಪಿಲ್ಲ ಅಂತಲ್ಲ, ಕಾನೂನು ಇದೆ, ಕಾನೂನು ಇರುತ್ತೆ, ಆದರೆ ಸ್ವಲ್ಪ ಅದರೊಟ್ಟಿಗೆ ತಾಳ್ಮೆ ಮತ್ತು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅದು ಬೇಕು. ಕಾನೂನು ಪ್ರಕಾರ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಆ ರೀತಿ ಇದೆ. ಇಲ್ಲಿ ಜನಸಂದಣಿ ಜಾಸ್ತಿ ಇದೆ, ನಮ್ಮ ಮಾರ್ಗದ ವ್ಯವಸ್ಥೆ ಸಪುರವಾಗಿದೆ, ಪ್ರೊಸೆಷನ್ ಎಲ್ಲ ಹೋಗುವಾಗ ತೊಂದರೆ ಆಗುತ್ತೆ, ಎಲ್ರಿಗೂ ತೊಂದರೆ ಆಗುವಂಥದ್ದು ಪರಿಸ್ಥಿತಿ, ಅದನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಬೇಕಿತ್ತು. ಆಯಿತು, ಆ ಅನಿಶ್ಚಿತ ಘಟನೆ ಆಯಿತು. ಅದರ ನಂತರ UT Khader ಅವರು ರಾತ್ರಿಯೇ ದಸರಾ ಉತ್ಸವದ ಅಧ್ಯಕ್ಷರು ಭರತ್ ಕುಮಾರ್ ಅವರು ಅವರಿಗೆ ಇದು ಮಾಡಿದಾಗ ಅವರು ಸ್ಟೇಷನ್ಗೆ ಫೋನ್ ಮಾಡಿ ಯಾವುದು ಇದು ಮಾಡಬಾರ್ದು, ಜನರಿಗೆ ಎಲ್ಲೂ ತೊಂದರೆ ಆಗಬಾರ್ದು, ಬಿದ್ದದವರನ್ನು ಬಿಡಿಸಿ ಮತ್ತು ಬಿಡಿಸಿ ಎಲ್ಲ ಆದೇಶ ಮಾಡಿದ್ದು UT Khader ಅವರು. ಅದರ ನಂತರ ಕರ್ಕೊಂಡೋದವರು BJP ನಾಯಕರು ಅಷ್ಟೇ. ಈಗ ಅವರು ಆದೇಶ ಮಾಡದಿದ್ದರೆ ಅಲ್ಲಿ ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಸರ್ಕಾರದಲ್ಲಿ ಅವರು ಉನ್ನತ ಸ್ಥಾನದಲ್ಲಿದ್ದಾರೆ, ಅವರದೇ ಅಧಿಕಾರ ನಡೆಯುವುದು. ಆದರೂ ಅವರು ಅಲ್ಲಿ ಒಂದು ಅಡ್ಜಸ್ಟ್ಮೆಂಟಲ್ಲಿ ಹೋಗಿದ್ದಾರೆ, ಆ ಹೊತ್ತಲ್ಲಿ ಏನು ತೊಂದರೆ ಆಗೋದು ಬೇಡ ಅಂತ. ಇವತ್ತು ಸುಮ್ಮನೆ ಅವರ ಮೇಲೆ ಗೂಬೆ ಕೂರಿಸುವುದು ಸರಿಯಲ್ಲ. ಅದು ಹಾಗಿರುವಾಗ ಇನ್ನಾದರೂ ಯಾರಿಗೂ ನಾವು ಒಂದೊಂದು ಪಕ್ಷಕ್ಕಾಗಲಿ ನಾವು ಗೂಬೆ, ನಾವು ಏನಾದರೂ ಕಾರ್ಯಕ್ರಮ ಆಗುವಾಗ ಅದೇನಾದರೂ ಅನವಶ್ಯಕ ಘಟನೆ ಆದರೆ ಎಲ್ಲರೂ ಸೇರಿ ಅದನ್ನು ನಾವು ಅದನ್ನು ಬಗೆಹರಿಸುವಲ್ಲಿ ನಾವು ಒಂದು ಒಗ್ಗಟ್ಟಿಗೆ ಬರಬೇಕು. ಯಾರು ನಮ್ಮ ಇವರು ಹೇಳಿ ಮೋಹನ್ ರಾಜ್ ಒಂದು ವಕೀಲರು, ಅವರು ಆ್ಯಕ್ಚುಲಿ ಆ ರೀತಿ ಒಬ್ಬರಿಗೆ ಗೂಬೆ ಕೂರಿಸುವುದು ಸರಿಯಲ್ಲ ಅವರು. ಯಾಕಂತೇಳಿ ಗೊತ್ತಿದ್ದು ಗೂಬೆ ಕೂರಿಸ್ಬೋದು, ತಪ್ಪಾಗಿದ್ದರೆ ಗೂಬೆ ಕೂರಿಸ್ಬೋದು, ತಪ್ಪಾಗಿಲ್ಲ ಯಾಕಂತ ಹೇಳಿದರೆ ನಾವು 15 ಜನ ಶಾಸಕರ ಆದೇಶದ ಪ್ರಕಾರನೇ ಸ್ಟೇಷನ್ಗೆ ಹೋಗಿ ನಾವು ಎಲ್ಲ ರೀತಿಯಲ್ಲಿ, ನಮ್ಮಲ್ಲೂ ಶಾಸಕರು ಹೇಳಿದ್ದಾರೆ, ಎಲ್ಲ ಕಾರ್ಯಕ್ರಮಕ್ಕೆ, ದೇವಸ್ಥಾನದ ಕಾರ್ಯಕ್ರಮಕ್ಕೆ, ಪ್ರಾರ್ಥನೆಗೆ ಎಲ್ಲದಕ್ಕೂ ನೀವು ಭಾಗಿಯಾಗಬೇಕು, ನೀವು ಎಲ್ಲೂ ಇದಾಗಬಾರ್ದು ಅಂತೇಳಿ ನಮಗೆ ಆದೇಶ ಮಾಡಿದವರೇ ಅವರೇ. ಹಾಗೆ ನನ್ನ ವೈಯಕ್ತಿಕ ನನಗೆ ದೇವಸ್ಥಾನ ಇದೆ, ಬಾಕಿಯವರಿಗೆಲ್ಲರಿಗೂ ಆದೇಶ ಮಾಡಿದ್ದು ಅವರೇ. ಹಾಗಾಗಿ ನಾವು ಎಲ್ಲರಲ್ಲಿ ಭಾಗಿಯಾಗಿದ್ದೇವೆ. ನಾವು ಯಾವಾಗಲೂ ಹಿಂದೂ ವಿರೋಧಿ 100ಕ್ಕೆ 100 ಅಲ್ಲ. ಮತ್ತು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಒಳ್ಳೆಯ ಸಂಸ್ಕೃತಿ ಅಂತ ಹೇಳಿದರೆ ಬೇರೆ ಧರ್ಮದವರಿಗೆ ನಾವೊಂದು ಗೌರವ ಕೊಡೋದು, ಅದನ್ನು ನಾವು ನಮ್ಮ ಇದರಲ್ಲಿ ಅಳವಡಿಸ್ಕೊಂಡು ಬಂದಿದ್ದೇವೆ. ಆ ರೀತಿ ಇರುವಾಗ ಎಲ್ಲರೂ ನಾವು ಇಲ್ಲಿ ಉಳ್ಳಾಲದಲ್ಲಿ ಸರ್ವ ಜನರು ಒಂದು ಒಳ್ಳೆಯ ಸುಖ ಶಾಂತಿಯ ನೆಮ್ಮದಿಯಲ್ಲಿ ಇರಬೇಕಂತೇಳಿ ನನ್ನ ಒಂದು ಮನವಿ.
ಈಗ ತಪ್ಪಾಗಿದೆ ಅಂತ ಕಮಿಷನರೇ ಒಪ್ಪಿದ್ದಾರೆ, ತಾಸೆಯ ಕೋಲೆಲ್ಲ ಬಿಸಾಡಿದ್ದು ತಪ್ಪು ಅಂತ. ನಾನು PSI ಪರವಾಗಿ ಕ್ಷಮೆ ಕೇಳಿದ್ದೇನೆ ಅಂತ ಹೇಳಿದ್ದಾರೆ. ಹಾಗೆ ಅವರ ವಿರುದ್ಧ ಏನು ಕ್ರಮ ಇಲ್ವಾ ಅಂತ, ಕ್ರಮಕ್ಕೆ ಆಗ್ರಹ ಇಲ್ವಾ?
ಕೇಳಿದ್ದಾರೆ.
ಈ PSIಗಳದ್ದು ಒಂದು PSIದು ಇದಕ್ಕಿಂತ ಮೊದಲು ಸಹ ಆಗಿದೆ ಎರಡು, ಸುರೇಶ್ ಭಟ್ನಗರ್ ಅವರಿಗೆ ಗೊತ್ತುಂಟು.
ಹಾಗಾಗಿ ಅದಕ್ಕೆ ಆಗ್ರಹ ಏನಿಲ್ವಾ ಅಂತ.
ಆವಾಗ ಅವರು ಕಂಪ್ಲೇಂಟೇ ಕೊಡಲಿಲ್ಲಲ್ಲ, ಮತ್ತೇನು ಕ್ರಮ ಕೈಗೊಳ್ಳೋದು?
ಅಲ್ಲ, ತಮ್ಮದು.
ಶಾರದೋತ್ಸವ ಸಮಿತಿಯವರಾಗಲಿ ಯಾರೂ ಕಂಪ್ಲೇಂಟೇ ಕೊಡಲಿಲ್ಲ. ಆಗ ಕಾನೂನು ಪ್ರಕಾರ ಮಾಡೋದ್ರೆ ಅವರು ಕಂಪ್ಲೇಂಟ್ ಕೊಡಬೇಕಿತ್ತು. ಆಗ ಅದಕ್ಕೆ ಬೇಕಾದ ಕ್ರಮ ಆಗ್ತದೆ. ಇದು ಕಂಪ್ಲೇಂಟ್ ಕೊಡದೆ ಸುಮ್ಮನೆ ಅವರನ್ನು ಇದು ಮಾಡಬೇಕು, ಅವರಿಗೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡೋದಂದ್ರೆ ಅದು ಸರಿಯಾ?